Public Timesಗೆ ಸ್ವಾಗತ.
ಮತಕ್ಷೇತ್ರದ ನನ್ನ ತಂಗಿ, ಆ ತಂಗಿಗೆ ಇವತ್ತು ಈ ಎರಡ್ ಸಾವಿರದ ನಾಲ್ಕುನೂರು ಲೀಡನ್ನ ಇವತ್ತು ಕಾಂಗ್ರೆಸ್ ಕೊಟ್ಟಿದ್ರೆ, ಈ ಸಾರಿ ಕನಿಷ್ಠ ಅಂದ್ರೆ ಇಳಕಲ್ ನಗರದಲ್ಲಿ ಹತ್ತು ಸಾವಿರ ಲೀಡನ್ನ ನೀವು ಕೊಡ್ತೀರಿ ಅನ್ನೋ ಒಂದು ವಿಶ್ವಾಸ. ಹತ್ತು ಸಾವಿರ ಲೀಡು. ಯಾಕಂದ್ರೆ ನಾವು ಒಂಬತ್ತು ತಿಂಗಳು ಖಾಲಿ ಬಂದಿದ್ದೀವಿ. ನಾವು ಐದು ಗ್ಯಾರಂಟಿ ಕೊಟ್ಟಿವಿ, ಕೊಟ್ಟಿವಲ್ಲಪ್ಪ, ಹಕ್ಕುಪತ್ರ ಕೊಟ್ಟಿವಿ, ಮನಿ ಕಟ್ಟಿ ಕೊಡಕತ್ತೀವಿ, ರಸ್ತಾ ಮಾಡಕತ್ತೀವಿ, ಗಟರ ಮಾಡಕತ್ತೀವಿ, ಇನ್ನೂ ಅನೇಕ ಕೆಲಸ ಮಾಡೀವಿ, ಬ್ರಿಡ್ಜ್ ಹಾಕಿವಿ, ಐದು ಕೋಟಿ ರೂಪಾಯಿ ಬ್ರಿಡ್ಜ್, ಒಂಬತ್ತು ಕೋಟಿ ರೂಪಾಯಿ ಕೆರಿ ಇಳಕಲ್ ನಗರಕ್ಕೆ. ಬಹಳ ಟೈಮ್ ಇದ್ರೆ ಇನ್ನೂ ಬಹಳ ಮಾತಾಡ್ಬೋದಿತ್ತು. ಅದಕ್ಕೆ ಇನ್ನೇ ಮಾತಾಡ್ತೀನಿ, ಇನ್ನೇನು ಹಾಕ್ತೀವಿ, ಇನ್ನೇನು ಮಾತಾಡೋದು ಬಹಳ ಐತಿ, ಮಾತಾಡೋದು ಬಹಳ ಐತಿ. Don't worry, ಇನ್ನು ಮಾತಾಡೋದು ಬಹಳ ಏನೋ ಚಿಕ್ತ ಅಭಿ ಪಿಕ್ಚರ್ ಬಹುತ್ ಬಾಕಿ है. चार साल तीन तीन महीने है, फिक्र मत करो, हम साथ में हैं, आपके साथ में. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ನನ್ನ ಸೋದರಿ ಸಂಯುಕ್ತ ಪಾಟೀಲ್ಗೆ ಮೇ ಏಳರಂದು ತಾವು ಅತ್ಯಂತ ಹೆಚ್ಚಿನ ಮತವನ್ನು ಹಾಕಿ ಅವ್ರಿಗೆ ಆಶೀರ್ವಾದ ಮಾಡಿ ಆರಿಸಿ ಕಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ. ರೈತರ ಸಾಲ ಮನ್ನಾ ಮಾಡಿದ್ರ. ಇದೀಗ ನಮ್ಮ ಸೋದರಿ ಹೇಳಿದ್ರಲ್ಲ ಸಂಯುಕ್ತ ಪಾಟೀಲ್ ಅವರು, ಯಾರು ಸಾಲ ಮನ್ನಾ ಮಾಡಿದ್ರು? ಅಂಬಾನಿ, ಅದಾನಿ, ಅವ ಯಾರ ಬೀರ್, ಕಿಂಗ್ ಫಿಶರ್, ವಿಜಯ್ ಮಲ್ಯ, ನೀರವ್ ಮೋದಿ, ಇವರು ಸಾಲ ಮನ್ನಾ ಮಾಡಿದ್ರು. ಮಾಡ್ಯಾರ? ರೈತರ ಸಾಲ ಮನ್ನಾ ಮಾಡಕ್ ಏನಾಗಿತ್ತಪ್ಪ? ಬಡವರಿಗೆ ಮನಿ ಕಟ್ಟಿಕೊಡಕ್ ಏನಾಗಿತ್ತಪ್ಪ? ಯಾಕೆ ಮಾಡ್ಲಿಲ್ಲ? ಸಾಲ ಆಗಿದ್ದು ಬರೀ ಇವರು ಸೂಟ್ ಬೂಟ್ ಹಾಕೊಂಡು ವಿದೇಶ ಅಡ್ಡಾಡಿದ್ರಲ್ಲ ಮೊದಲನೇ ಸಾರಿ ಪ್ರಧಾನಿ ಆದಾಗ, ಸೂಟ್ ಬೂಟು ಮೇ ಆಯ ಕಣಯ್ಯ ಬ್ಯಾಂಡ್ ಬಜಾನೆ ಕಿ ಬ್ಯಾಂಡ್ ಬಜಾನೆ. ಹ? ಏನು ಸೂಟು ಒಂದೊಂದು ಸೂಟ್ ಹದಿಮೂರು ಲಕ್ಷ, ಇಪ್ಪತ್ತು ಲಕ್ಷ. ಯಾರಪ್ಪ ಎಲ್ಲಪ್ಪನ ಜಾತ್ರೆ. ನೀನು ನಂದು ಟ್ಯಾಕ್ಸ್ ಕಟ್ಟಿದಿ? ಹಾ, ಟ್ಯಾಕ್ಸ್ ಕಟ್ತೀವಿಲ್ಲ, ಮನಿ ಪ ತೆರಿಗೆ ಪೋದೆ ಕಟ್ತೀವಿ, ನಳದ ಬಿಲ್ ಕಟ್ತೀವಿ, ಈ ಜಿ ಎಸ್ ಟಿ ಕಟ್ಟಕತ್ತೀವಿ. ಎದ್ರ ಮ್ಯಾಗ ಜಿ ಎಸ್ ಟಿ ಐತಪ್ಪ? ಈಗ ಮೊಸರಿನ ಪ್ಯಾಕೆಟ್ ಮ್ಯಾಗ ಜಿ ಎಸ್ ಟಿ, ಹೋಟೆಲ್ನಾಗ ಒಂದು ದೋಸೆ ತಿಂದ್ರೆ ಜಿ ಎಸ್ ಟಿ, ಹದಿನೆಂಟು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ. ಹೋಗ್ಲಿ, ಜಿ ಎಸ್ ಟಿ ನಾವು ಕಟ್ಟಿದ್ದು ಕರ್ನಾಟಕ ರಾಜ್ಯದ್ದು ನಮ್ಮ ಸೋದರಿ ಹೇಳಿದ್ರು ಎಷ್ಟಮ್ಮ?
ಹದಿನಾಲ್ಕು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಕಟ್ತೀವಿ ಪ್ರತಿ ವರ್ಷ. ಅದ್ರಾಗ ನಮ್ಗೆ ಎಷ್ಟು ಪಾಲು ಬರಬೇಕು? ಎಷ್ಟು ಪಾಲು ಬರಬೇಕು? ಹದಿಮೂರು ಪರ್ಸೆಂಟ್ ಬರ್ಬೇಕು. ಹದಿಮೂರು ಪರ್ಸೆಂಟ್ ಬರ್ಬೇಕು. ಹದಿಮೂರು ಪರ್ಸೆಂಟ್ ಕೊಟ್ರ ಇಲ್ಲಿ ಬರಗಾಲ ಬಿತ್ತು ನಮ್ಮ ರಾಜ್ಯದೊಳಗೆ, ಮಳಿ ಬರಲಿಲ್ಲ, ಗೊತ್ತೈತಿ ನಿಮಗೆ. ಎರಡು ವರ್ಷ ಭೀಕರ ಬರಗಾಲ ಇವತ್ತು ಎದುರಿಸಿದ್ರು ನಮ್ಮ ರೈತರು. ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಕೇಂದ್ರದಿಂದ ನಿಯೋಗ ಕಳಿಸಿದ್ರು, ಏ ಎಲ್ಲ ವೀಕ್ಷಣೆ ಮಾಡ್ರಿ ಅಂತೇಳಿ. ರೈತರ ಹೊಲಕ್ಕೆ ಒಂದು ರೂಪಾಯಿ ಇವತ್ತಿನ ತನಕನೂ ಅನುದಾನ ಇಲ್ಲ. ಇದನ್ನೇ ಪ್ರಶ್ನೆ ಮಾಡಿ ನಾವು ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ವಿ ಡೆಲ್ಲಿ ಒಳಗೆ ಹೋಗಿ. ನರೇಂದ್ರ ಮೋದಿ ಅವರೇ, ನಮ್ಮ ಪಾಲನ್ನ, ಜಿ ಎಸ್ ಟಿ ಪಾಲನ್ನ, ನಾವು ಕಟ್ಟಿರುವಂತ ತೆರಿಗೆ ಹಣವನ್ನ ಇವತ್ತು ನಮಗೆ ಬರುವಂತ ಪಾಲನ್ನ ಕೊಡ್ರಿ. ನಮ್ಮ ರೈತರು ಇವತ್ತು ನರಳಾಡ್ತಾ ಇದ್ದಾರೆ, ಇವತ್ತು ಅವರು ಬಿತ್ತನೆ ಮಾಡಿಲ್ಲ, ಅವರು ಇವತ್ತು ಬರಗಾಲ ಬಿದ್ದು ಎಷ್ಟೋ ಜನಕ್ಕೆ ಇವತ್ತು ನ್ಯಾಯ ಕೊಡಬೇಕಾಗಿದೆ ಅಂದಾಗ ಒಂದು ರೂಪಾಯಿನೂ ಕೊಡ್ಲಿಲ್ಲ ನರೇಂದ್ರ ಮೋದಿ. ಅದಕ್ಕೆ ನಮ್ಮ ಎಲ್ಲ ನಾಯಕರು ಸೇರ್ಕೊಂಡು ಸರ್ವೋಚ್ಚ ನ್ಯಾಯಾಲಯಕ್ಕೆ ಇವತ್ತು ನ್ಯಾಯ ಕೇಳಕ್ ಹೋದಾಗ ಇವತ್ತು ತಾನೇ ತೀರ್ಪು ಬಂದೈತಿ. ಕರ್ನಾಟಕ ಕನ್ನಡಿಗರಿಗೆ, ಕರ್ನಾಟಕದ ರೈತರಿಗೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಬಿಜೆಪಿ ಅವರಿಗೆ ಚೀಮಾರಿ ಹಾಕಿ ರೊಕ್ಕ ಕೊಡ್ರಿ ಮಕ್ಕಳ ಅಂತ ಬಂದೈತೆ. ಇವತ್ತು ಒಂದು ವಾರದೊಳಗೆ ರೊಕ್ಕ ಕೊಡ್ರಿ ಮಕ್ಕಳ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಿಮ್ಗೆ ಮುಗಿದೈತಿ. ಇಂಥ ನಾಚಿಕೇಡಿ ಇವ ನರೇಂದ್ರ ಮೋದಿ. ಕೊಡ್ಬೇಕಲ್ಲಪ್ಪ ನಮಗೆ ಬರುತ್ತ ಹಣ. ನಮ್ಮ ರಾಜ್ಯ ಸರ್ಕಾರದ್ದು ನಾವು ತುಂಬಿದ ತೆರಿಗೆ, ನೀವು ತುಂಬಿದ್ದ ಹಣ ನಿಮಗ್ ಬಂದು ಇಲ್ಲಿ ಬಳಕೆ ಆಗಿ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೊಡ್ಬೇಕು? ಅದಕ್ಕೆ ಬಂಧುಗಳೇ, ಇವತ್ತು ಈ ದೇಶದ ಭವಿಷ್ಯವನ್ನು ಬರೆಯುವಂತ ನಿರ್ಣಯ ಆಗ್ಬೇಕಾಗಿದೆ. ನಾನು ಒಂದು ಭವಿಷ್ಯದ ಮಾತನ್ನು ನುಡಿತೀನಿ ಇವತ್ತು. ಬಹುತೇಕ ಸನ್ಮಾನ್ಯ ಎಸ್ ಆರ್ ಕಂಠಿಯವರಂತ ಮಹಾನ್ ನಾಯಕರ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸ್ವಲ್ಪ ಸತ್ಯವನ್ನು ಮಾತಾಡುವಂಥದ್ದು ನಾವು ಕಲಿಬೇಕು. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಏನು ಸಾಧನೆ ಮಾಡಿದೆ ಈ ದೇಶದಲ್ಲಿ ಅಂದ್ರೆ, ಸುಳ್ಳನ್ನ ಕ್ರಾಂತಿಯನ್ನು ಮಾಡಿದಂತ ಯಾವ್ದಾದ್ರು ಸರ್ಕಾರ ಇದ್ರ ಅದು ನರೇಂದ್ರ ಮೋದಿಯವರ ಸರ್ಕಾರ ಅನ್ನೋ ಮಾತನ್ನ ಇವತ್ತು ನಾವು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಬರೇ ಸುಳ್ಳು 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 ಸುಳ್ಳು. ಅವ್ರ ಮನೆ ದೇವರ ಸುಳ್ಳು ಅಂತ. ಇವತ್ತು ನಿಮಗೆ ಗೊತ್ತೈತಿ, ಈ ಕರ್ನಾಟಕದಾಗಂತೂ ಕಿತ್ತು ಹೋಗಿದ್ರಿ ಬಿಜೆಪಿ ಅವ್ರದ್ದು ಬರೋಬ್ಬರಿ ಹೋಗದ್ರಿಲ್ಲ. ಎದಕ್ಕೆ ಹೋಗಿದ್ರು? ಮಾಡ್ಲಾರ್ದಕ್ಕೆ ಹೋಗಿದ್ರು. ನಲವತ್ತು ಪರ್ಸೆಂಟ್ ಈಗ ಮಕ್ಕೊಂಡಲ್ಲ ದೊಡ್ಡದು.